ಸ್ನೇಹಿತರೆ, ಇನ್ ಮುಂದೆ ಉಚಿತವಾದಂತ ಅಕ್ಕಿ ಹಣ ಬರಲ್ಲ. ಹೌದು ಸ್ನೇಹಿತರೆ, ಉಚಿತವಾದಂತ ಅಕ್ಕಿ ಹಣ ಕ್ಯಾನ್ಸಲ್ ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರುವಂತ ಲೇಟೆಸ್ಟ್ ನ್ಯೂಸ್ ಇದು. ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂತವ್ರು ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮಾಹಿತಿ, ಹೊಸ ಅಪ್ಡೇಟ್ ಇದು. ನಿಮ್ಮ ಹತ್ರ ಯಾವುದೇ ರೇಷನ್ ಕಾರ್ಡ್ ಆಗಿರ್ಬೋದು, B P L, A P L, Antyodaya ration card ಆಗಿರ್ಬೋದು. ಯಾಕಂದ್ರೆ ಅನ್ನಭಾಗ್ಯ ಯೋಜನೆ ಮೂಲಕ ಅಕ್ಕಿ ಬದಲು ಹಣವನ್ನ ನಿಮಗೆ ಪ್ರತಿ ತಿಂಗಳ ಕೊಡ್ತಾ ಇದ್ದಾರೆ. ಈಗ ಪ್ರತಿ ತಿಂಗಳ ಈ ಒಂದು ಅಕ್ಕಿ ಹಣ ಏನ್ ಬರ್ತಾ ಇತ್ತು, ಇದು ಬಹಳಷ್ಟು ಜನಗಳಿಗೆ ಅನುಕೂಲ ಆಗ್ತಾ ಇತ್ತು. ಸೊ ಆದ್ರೆ ಇನ್ ಮುಂದಿನ ದಿನಗಳಲ್ಲಿ ಅಂದ್ರೆ ನಿಮಗೆ ನೆಕ್ಸ್ಟ್ ಏನಿದೆ, ಉಚಿತವಾದಂತ ಅಕ್ಕಿ ಹಣ ಬರಲ್ಲ, ಕ್ಯಾನ್ಸಲ್ ಆಗಿದೆ. ಹಾಗಾದ್ರೆ ಬನ್ನಿ, ಕಂಪ್ಲೀಟ್ ಆದಂತ ಸ್ಟೋರಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಯಾಕೆ ಈ ಒಂದು ಉಚಿತವಾದಂತ ಅಕ್ಕಿ ಹಣವನ್ನ ರಾಜ್ಯ ಸರ್ಕಾರ ಕ್ಯಾನ್ಸಲ್ ಮಾಡಿದೆ ಅಂದ್ರೆ, ಇದು ಕೆಲವರಿಗೆ ಮಾತ್ರನಾ, ಎಲ್ಲರಿಗೂ ಅನ್ವಯ ಆಗುತ್ತಾ, ಏನಿದರ ಒಂದು ಉದ್ದೇಶ, ಯಾಕೆ ಈ ಒಂದು ಉಚಿತವಾದಂತ ಅಕ್ಕಿ ಹಣವನ್ನ ಕ್ಯಾನ್ಸಲ್ ಮಾಡಲಾಗಿದೆ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ರಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮತ್ತೆ ದಯವಿಟ್ಟು ವಿಡಿಯೋನ ನೋಡ್ತಿರುವಂತವ್ರು ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಯಾಕಂದ್ರೆ ಪ್ರೋತ್ಸಾಹ ಕೊಟ್ರೆ ಮಾತ್ರ ನಾವು ಹೊಸ ಹೊಸ ಲೇಟೆಸ್ಟ್ ಅಪ್ಡೇಟ್ ಅನ್ನ, ಜೆನ್ಯೂನ್ ಅಪ್ಡೇಟ್ ಅನ್ನ ನಿಮ್ಗೆ ಕೊಡೋದಕ್ಕೆ ಬರುತ್ತೆ. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳೇನಿದ್ರು ಅಂದ್ರೆ ಉಚಿತವಾದಂತ ಅಕ್ಕಿ ಹಣವನ್ನ ತಿಂಗಳ ಪಡಿತಾ ಇದ್ರು ಅಂತವ್ರು ಈ ವಿಡಿಯೋನ ನೋಡಿ, ಮತ್ತೆ ಜೊತೆಗೆ ಎಲ್ಲರಿಗೂ ಈ ಒಂದು ಮಾಹಿತಿಯನ್ನ ಕೂಡ್ಲೇ ಶೇರ್ ಮಾಡಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಇಂಥ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ ಅಂತ ಹೇಳ್ಬೋದು. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ರಾಜ್ಯ ಸರ್ಕಾರಕ್ಕೆ ಒಂದು ರಿಪೋರ್ಟ್ ಅನ್ನ ಒಪ್ಪಿಸಿದೆ. ಸೊ ಇಂತಿಂತವರಿಗೆ ಈ ಒಂದು ಅಕ್ಕಿ ಹಣ ಏನು ಉಚಿತವಾಗಿ ಕೊಡ್ತಾ ಇದೀವಿ, ಸೊ ಅಂತವ್ರಿಗೆ ಕ್ಯಾನ್ಸಲ್ ಮಾಡ್ಬೇಕಂತ ತಿಳಿಸಿದೆ. ಹೌದು ಸ್ನೇಹಿತರೆ, ಇಷ್ಟು ದಿನಗಳ ಕಾಲ ಹೆಂಗೋ ಏನೋ ಆರಾಮಾಗಿ ಉಚಿತವಾದಂತ ಅಕ್ಕಿ ಹಣವನ್ನ ಪಡಿತಾ ಇದ್ವಿ, ಇದ್ಯಾವ್ದಪ್ಪ ಹೊಸ ರೂಲ್ಸ್ ಅಂತ ತಿಳ್ಕೊಬೋದು ನೀವು. ಸ್ನೇಹಿತರೆ, ನಿಮಗೆ ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಉಚಿತವಾದಂತ ಅಕ್ಕಿ ಹಣವನ್ನ ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಯಾವಾಗ್ಲಿಂದ ಮಾಡ್ತಾ ಇದ್ದಾರೆ, ಯಾರ್ಯಾರಿಗೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಕಂಪ್ಲೀಟ್ ಆದಂತ ಸ್ಟೋರಿ ಇದು. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಬಹಳಷ್ಟು ಮಂದಿ ಏನ್ ಮಾಡ್ತಾ ಇದ್ದಾರೆ, ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಮಾಡಿಸಿದ್ದಾರೆ. ಅಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಇದಾವೆ, ಆದ್ರೆ ಏನಿದೆ, ಈ B P L ration card ಅನ್ನ ಆಹಾರ ಧಾನ್ಯಗಳನ್ನ ಪಡೆಯೋದಕ್ಕೆ ಉಪಯೋಗ ಮಾಡ್ತಾ ಇಲ್ಲ. ಅಂದ್ರೆ ರೇಷನ್ ಶಾಪ್ಗಳಲ್ಲಿ ರೇಷನ್ ಅನ್ನ ಪಡೆಯೋದಕ್ಕೆ ಉಪಯೋಗ ಮಾಡ್ತಾ ಇಲ್ಲ. ಅದ್ರ ಬದಲಾಗಿ ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಒಂದು ಟ್ರೀಟ್ಮೆಂಟ್ಗಾಗಿ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಬಳಕೆ ಮಾಡೋದಕ್ಕಾಗ್ಲಿ, ಅಥವಾ ಬೇರೆ ಬೇರೆ ಲೋನ್ಗಳನ್ನ ಪಡೆಯೋದಕ್ಕಾಗ್ಲಿ, ಗೌರ್ಮೆಂಟ್ ಸ್ಕೀಮ್ಗಳ ಒಂದು ಲೋನ್ಗಳನ್ನ ಪಡೆಯೋದಕ್ಕೆ, ಗೌರ್ಮೆಂಟ್ ಸ್ಕೀಮ್ಗಳ ಒಂದು ಬೆನಿಫಿಟ್ ಅನ್ನ ಪಡೆಯೋದಕ್ಕೆ ಈ ರೀತಿಯಾಗಿ ಈ ಒಂದು ರೇಷನ್ ಕಾರ್ಡ್ಗಳನ್ನ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದಕ್ಕಾಗಿ ಇಂಥ ಒಂದು ರಿಪೋರ್ಟ್ ಏನಿದೆ ಆಹಾರ ಇಲಾಖೆಗೆ ಸಿಕ್ಕಿರುವಂತದ್ದು. ಸೊ ಅದಕ್ಕಾಗಿ ಇಂಥವ್ರಿಗೆ ಈ ಒಂದು ಉಚಿತವಾದಂತ ಅಕ್ಕಿ ಹಣವನ್ನ ಕೊಡಬಾರ್ದು ಅಂತ ಡಿಸೈಡ್ ಮಾಡಲಾಗಿದೆ. ಇನ್ನು ಇದ್ರ ಜೊತೆಗೆ ಇನ್ನೊಂದು ಕೆಟಗರಿ ಇದೆ. ಏನಪ್ಪಾ ಅಂತಂದ್ರೆ, ಈ ಒಂದು B P L ration card ಇರುತ್ತೆ, ಅಂದ್ರೆ ರೇಷನ್ ಕಾರ್ಡ್ ಇರುತ್ತೆ, ಸೊಸೈಟಿಯಲ್ಲಿ ನಿಮ್ಗೆ ರೇಷನ್ ಅನ್ನ ಪಡೆದುಕೊಳ್ತಾರಲ್ಲ, ಅಂದ್ರೆ ಅಕ್ಕಿಯನ್ನ ಹಾಕ್ಸ್ಕೊಳ್ತಾರಲ್ಲ. ಅಂದ್ರೆ ಕಳೆದ ಮೂರ್ ತಿಂಗಳಿಂದ ಯಾರ್ಯಾರು ಈ ಒಂದು ರೇಷನ್ ಅನ್ನ ಪಡೆದೇನೆ ಬಿಟ್ಟಿದ್ದಾರೆ, ಸೊ ಅಂತವ್ರಿಗೆ ಕೂಡ ಈ ಒಂದು ಉಚಿತವಾದಂತ ಅಕ್ಕಿ ಹಣವನ್ನ ಕ್ಯಾನ್ಸಲ್ ಮಾಡ್ಬೇಕು ಅಂತ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಇನ್ನು ಕೆಲವೊಂದು ಕೆಟಗರಿಯ ಜನರಿಗೆ ಈ ಒಂದು ಉಚಿತವಾದಂತ ಅಕ್ಕಿ ಹಣ ಬರೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರಪ್ಪ ಅಂತಂದ್ರೆ ಈ ರೇಷನ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿರ್ತಾರೆ, ಅಂದ್ರೆ ರೇಷನ್ ಕಾರ್ಡ್ ಅಲ್ಲಿ ತಿದ್ದುಪಡಿ ಮಾಡಿರ್ತಾರೆ. ಸೊ ಅಂತವ್ರಿಗೆ ಕೂಡ ಈ ಒಂದು ಉಚಿತವಾದಂತ ಅಕ್ಕಿ ಹಣ ಬರೋದಕ್ಕೆ ನಿಧಾನ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಿಮಗೆ ಈ ಒಂದು ಅಪ್ಡೇಟ್ ಮಾಡಿರುವಂತ ಮಾಹಿತಿ ಆಹಾರ ಇಲಾಖೆಗೆ ಹೋಗ್ಬೇಕು, ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬೇಕು. ಸೊ ಈ ರೀತಿಯಾಗಿ ಬೇರೆ ಬೇರೆ ಒಂದು ವೆರಿಫಿಕೇಶನ್ಗಳು ಇರುತ್ತೆ. ಸೊ ಅದಕ್ಕಾಗಿ ಅವ್ರಿಗೆ ಅಕ್ಕಿ ಹಣ ಬರೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಮೂರು ಕೆಟಗರಿಯ ಜನಗಳಿಗೆ ಆ ಏನು ಅನ್ನಭಾಗ್ಯ ಯೋಜನೆಯ ಉಚಿತವಾದ ಅತ್ತ ಅಕ್ಕಿ ಹಣ ಏನಿದೆ ಅದು ಬರೋದಿಲ್ಲ ಅಂತ ರಾಜ್ಯ ಸರ್ಕಾರ ಬಹಳಷ್ಟು ಕ್ಲಿಯರ್ ಕಟ್ ಆಗಿ ತಿಳಿಸಿದೆ. ಅಂದ್ರೆ ರಾಜ್ಯ ಸರ್ಕಾರ ತಿಳಿಸಿರುವ ಹಾಗೆ ಇದೇ ತಿಂಗಳಿನಿಂದ ನಿಮಗೆ ಉಚಿತ ಅಕ್ಕಿ ಹಣ ಕ್ಯಾನ್ಸಲ್ ಆಗ್ಬೋದು ಅಥವಾ ಮುಂದಿನ ತಿಂಗಳಿನಿಂದ ಉಚಿತವಾದಂತಹ ಅಕ್ಕಿ ಹಣ ಕ್ಯಾನ್ಸಲ್ ಆಗ್ಬೋದು.